ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇನ್ಶಾಟ್ ನೋಡಿ ಇಲ್ಲಿದೆ, ಇನ್ಶಾಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಇನ್ಶ್ ಈ ಥರ ಬರುತ್ತೆ. ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಈ ಥರ ಬರುತ್ತೆ. ನ್ಯೂ ಅಂತ ಕೊಡಿ. ಕೊಟ್ಟ ಮೇಲೆ ನಿಮಗೆ ಯಾವ ವಿಡಿಯೋ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು. ನೋಡಿ, ವಿಡಿಯೋ ನಿಮ್ಮ ಗ್ಯಾಲ್ರಿ ಗ್ಯಾಲ್ರಿಲಿ ಇರುತ್ತೆ. ಗ್ಯಾಲ್ರಿಲಿ ನೀವು ಯಾವ ವಿಡಿಯೋ ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ನೀವು ಅಷ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ಮೇಲೆ ನೋಡಿ ಈ ಥರ ಬರುತ್ತೆ.
ಭರತ್, ಮುಂದೆ ಯಾವ್ದು ತೋರಿಸ್ತಾ ಇದ್ದೀರಪ್ಪ?
ಮೇಡಮ್, ಈಗ ಕಾಟನ್ ಬರುತ್ತೆ.
ಹಾಂ.
ನೋಡಿ,
ಹ್ಯಾಂಡ್ಲೂಮ್ ಕಾಟನ್ ಇದು.
ಹ್ಯಾಂಡ್ಲೂಮ್ ಕಾಟನ್.
ಹಾಂ, ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮಗೆ ನೈನ್ ಫಿಫ್ಟಿ ರುಪೀಸ್.
ಇದು
ನೋಡಿದ್ರಾ? ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು.
ಕಾಟನ್ ಅಂತೆ ನೋಡಿ, ಹರಡ್ಕೊಳ್ಳಲ್ಲ, ಏನಿಲ್ಲ.
ಇವಾಗ ನೋಡಿ ವಾಪಸ್ ಹೋಗಿ ಇಲ್ಲಿ ಕಟ್ ನೋಡಿ, ಇದಿರುತ್ತಲ್ಲ ಇಲ್ಲಿ ಸ್ಪ್ಲಿಟ್ ಸ್ಪ್ಲಿಟ್ ಅಂತ ಇರುತ್ತೆ.
ಕಾಟನ್.
ನನಗೆ ಹೇಳಕ್ಕೆ ಬರಲ್ಲ, ಮಾಡೋಕ್ಕೆ ಬರುತ್ತೆ. ನೋಡಿ ಇಲ್ಲಿ ಇಲ್ಲಿರುತ್ತಲ್ಲ ಇದು ಸ್ಪ್ಲಿಟ್ ಅನ್ನೋ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ವೈಟ್ ಲೈನ್ ಬಂದಿರುತ್ತೆ ನೋಡಿ. ಅಷ್ಟು ನಿಮಗೆ ಬೇಡವಾ ಅಂತ ಹೇಳಿ, ಅದು ಬೇಡ ಅಂದರೆ ನೋಡಿ ನಾವು ತಿರ್ಗಾ ಇದ್ರ ಮೇಲೆ ಹೀಗೆ ಮಾಡಿದ್ರೆ ಕಟ್ಟಾಗುತ್ತೆ. ಹೀಗೆ ಮಾಡಿದ್ರೆ ನೋಡಿ ಅದನ್ನು ನಾವು ಡಿಲೀಟ್ ಮಾಡ್ಬೋದು. ನಮಗೆ ಇದನ್ನು ಎಷ್ಟು ಬೇಕಷ್ಟು ನೋಡಿ.
ಕಾಟನ್ ಸಾಫ್ಟ್ ಇದೆ, ತುಂಬ ಸಾ ಹೌದು,
ಹರ್ಕೊಳ್ಳಲ್ಲ ಇದು, ಬಟ್ಟೆ ಚೆನ್ನಾಗಿದೆ.
ನೋಡಿ ಇವಾಗ ಇದಕ್ಕೆ ನಾವು
ತುಂಬ
ನೈನ್ ಫಿಫ್ಟಿ ರುಪೀಸ್ ಬರುತ್ತೆ.
ಇವಾಗ ವಾಯ್ಸ್ ಕೊಡೋದು ಹೇಗೆ ಅಂತ ಹೇಳಿ,
ತುಂಬ ಸಾಫ್ಟ್ ಅಂಡ್ ಚೆನ್ನಾಗಿದೆ ನೋಡಿ.
ಎಲ್ಲ ಕಲರ್ಸ್ಗಳು ಒಂದು ಟೆನ್ ಟು ಟ್ವೆಲ್ ಕಲರ್ ಇದೆ.
ಇಲ್ಲಿ ಇದ್ರದ್ದು ವಾಯ್ಸು ನಮಗೆ ಬೇಡ. ಈ ಇಲ್ಲಿ
ಡಿಸೈನ್ ಎಲ್ಲ ಒಂದೇ ಬರುತ್ತೆ, ಕಲರ್ಸ್ ಮಾತ್ರ ಚೇಂಜ್.
ಕಲರ್ಸ್ಗಳು ಚೇಂಜ್ ಆಗುತ್ತೆ.
ಸ್ಪೀಕರ್ ಅಂತ ಇದೆಯಲ್ಲ, ಸ್ಪೀಕರ್ ಅದ್ರ ಮೇಲೆ ನಾವು ವ್ಯಾಲ್ಯೂ ವಾಲ್ಯೂಮ್ ಅಂತ ಇದೆಯಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಫುಲ್ಲು ಮ್ಯೂಟು.
ತುಂಬ
ಮ್ಯೂಟ್ ಮಾಡಿ ಓಕೆ ಕೊಡಿ. ಓಕೆ ಕೊಟ್ಮೇಲೆ ನೋಡಿ ಏನೂ ಕೇಳಿಸಲ್ಲ. ನೀವು ವಾಯ್ಸ್ ಕೊಡೋದು. ಈಗ ವಾಯ್ಸ್ ಕೊಡೋದು ಹೇಗೆ ಅಂತ ಅಂದರೆ ನೋಡಿ, ಎರಡನೇದ್ದು ಆ ಕಡೆಯಿಂದ ಎರಡನೇದ್ದು ಎರಡನೇದ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಮೂರನೇದ್ದು ರೆಕಾರ್ಡ್ ಅಂತಿರುತ್ತೆ. ರೆಕಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಓನ್ಲಿ this time ಅಂತಿರುತ್ತೆ. ಇದ್ರ ಮೇಲೆ ತಿರ್ಗಾ ಕ್ಲಿಕ್ ಮಾಡಿದ್ರೆ ನೋಡಿ ಈ ಸ್ಟಾರ್ಟ್ ಆಗುತ್ತೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಇವಾಗ ಇವ್ರ ಅಂಗಡೀಲಿ ಏನೇನು ಸೀರೆಗಳು ಸಿಗುತ್ತೆ ಅಂತ ನೋಡೋಣ ಬನ್ನಿ. ಓಕೆ ಕೊಡಿ. ಇಲ್ಲಿ ಕ್ಲಿಕ್ ಮಾರ್ಕ್ ಮೇಲೆ ಓಕೆ ಅಂತ ಕೊಡಿ. ಇಲ್ಲೂ ಓಕೆ ಅಂತ ಕೊಡಿ. ನೋಡಿ ಇವಾಗ ಇದಿಷ್ಟು ನಾರ್ಮಲ್ ವಾಯ್ಸು.
ಕಾಟನ್.
ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಇವಾಗ ಇವ್ರ ಅಂಗಡೀಲಿ ಏನೇನು ಸೀರೆಗಳು ಸಿಗುತ್ತೆ ಅಂತ ನೋಡೋಣ ಬನ್ನಿ. ಅದ್ರ ಮೇಲೆ ಅಷ್ಟೇ ಇಷ್ಟನ್ನು ಇವಾಗ ನಮಗೆ ಕಟ್ ಮಾಡಿ. ಇಲ್ಲಿ ಹೇಳಿದ್ನಲ್ಲ ಸ್ಪ್ಲಿಟ್ ಅಂತಿರುತ್ತಲ್ಲ, ಅದನ್ನು ಕಟ್ ಮಾಡಿ. ಇಷ್ಟಕ್ಕೆ ನಮಗೆ ಇವಾಗ ವಾಯ್ಸ್ ಬೇಕು. ತಿರ್ಗಾ ನೀವು ಈ ವಾಲ್ಯೂಮ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ವಾಯ್ಸ್ ಕೊಡಿ, ನಾರ್ಮಲ್ ವಾಯ್ಸ್ ಬರುತ್ತೆ.
ಡಿಸೈನ್ ಎಲ್ಲ
ಇಲ್ಲಿವರೆಗೂ ನಾವು ರೆಕಾರ್ಡ್ ಮಾಡಿರೋದು.
ಹೊಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಇವ್ರ ಅಂಗಡಿಲಿ ಏನೇನು ಸೀರೆಗಳು ಸಿಗುತ್ತೆ ಅಂತ ನೋಡೋಣ ಬನ್ನಿ.
ಹಾಂ ನೋಡಿ,
ಡಿಸೈನ್ ಎಲ್ಲ ಒಂದೇ ಬರುತ್ತೆ, ಕಲರ್ಸ್ ಮಾತ್ರ ಚೇಂಜ್.
ಕಲರ್ಗಳು ಚೇಂಜ್ ಆಗುತ್ತೆ.
ನೋಡಿದ್ರಾ?
ತುಂಬ ಚೆನ್ನಾಗಿದೆ.
ಇಷ್ಟು ನಮಗೆ
ಅಂದರೆ ಸಾಫ್ಟ್ ಇದೆ. ಇವಾಗ ಯಾರಾದರೂ ಒಬ್ಬರು ಏಜ್ ಆಗಿರೋರು ಇದ್ದಾರೆ, ಇಲ್ಲ ಟೀಚರ್ಗೆ ಹಾಂ ಇದರಲ್ಲಿ ಬ್ರಾಸು
ಅದೇ ಥರ ಸಾಫ್ಟಲ್ಲಿ ಬ್ರಾಸು
ನೋಡಿ, ಇದೆಲ್ಲ ಈ ಥರ ಬರುತ್ತೆ.
ಬ್ರಾಸು ಬರುತ್ತೆ.
ಚೆನ್ನಾಗಿದೆ.
ನಮಗಿವಾಗ ಫಸ್ಟು ನಾವು ಇಲ್ಲಿದೆ ನೋಡಿ, ಫಸ್ಟ್ ಒನ್ನು ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಿಕ್ಸ್ಟೀನ್ ಬೈ ನೈನು, ಹದಿನಾರು ಚಿಕ್ಕೆ ಒಂಬತ್ತು, ಅದನ್ನೇ ಇಟ್ಕೊಬೇಕು.
ಎಲ್ಲ ಚೇಂಜ್
ನೀವು ನೈನ್ ಬೈ ಸಿಕ್ಸ್ಟೀನ್ ಇಟ್ಕೊಂಡ್ರೆ ಈ ಥರ ಬರುತ್ತೆ. ಇದು ನಿಮಗೆ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಈ ಥರ ವೀಡಿಯೋಗೆ ಯಾವತ್ತೂ ಇಟ್ಕೊಬೇಡಿ, ಇದನ್ನು ನೆನ್ಪಿಟ್ಕೊಳ್ಳಿ. ಸಿಕ್ಸ್ಟೀನ್ ಬೈ ನೈನು ಇದೇ ಇಟ್ಕೊಳ್ಬೇಕು. ಓಕೆ ಕೊಡಿ. ಇವಾಗ ನಿಮಗೆ ಇಷ್ಟು ಗೊತ್ತಾಯಿತು. ಇವಾಗ ನಾನು ಇದಕ್ಕೆ ನಂಬರ್ ಹಾಕೋದು ಹೇಗೆ, ನಮ್ಗೆ ಇವಾಗ ಅದ್ರ ಫೋನ್ ನಂಬರ್ ಹಾಕಬೇಕು, ಅದನ್ನು ಹೇಳ್ಕೊಡ್ತೀನಿ. ಆಮೇಲೆ ಇನ್ಶಾಟ್ ಆ್ಯಪ್ ಇದೆಯಲ್ಲ, ಇನ್ಶಾಟ್ ಆ್ಯಪ್ನ ಹೋಗಿಸ್ಬೇಕು. ಅದು ವಾಟ್ರ್ ಮಾರ್ಕ್ ಇರುತ್ತೆ, ಇಲ್ಲಿದೆ ನೋಡಿ, ನಮಗೆ ರೈಟ್ ಸೈಡಲ್ಲಿದೆ ಇಲ್ಲಿ ಇನ್ಶಾಟ್ ಅಂತ. ಅದನ್ನು ಹೋಗ್ಸೋದು ಹೇಗೆ ಅಂದರೆ ಸುಮ್ಮನೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಆ್ಯಡ್ ಬರುತ್ತೆ. ಆ್ಯಡ್ನ ನೋಡಬೇಕು, ಯಾಕಂದರೆ ನಮಗೆ ಫ್ರೀಯಾಗಿ ಕೊಟ್ಟಿರೋದವ್ರು ಅವರು, ಹಾಗಾಗಿ ಫ್ರೀ ರಿಮೂವ್ ಅಂತಿರುತ್ತೆ. ಒಂದೊಂದು ಸರಿ ಆ್ಯಡ್ ಬರುತ್ತೆ, ಒಂದೊಂದು ಸರಿ ಆ್ಯಡ್ ಬರಲ್ಲ. ನೋಡಿ, ಸ್ವಲ್ಪ ಕಾಯಬೇಕು, ಯಾಕಂದರೆ ಇಲ್ದಿದ್ರೆ ನಾವು ದುಡ್ಡು ಕೊಟ್ಟು ತೊಗೊಳ್ಬೇಕಾಗತ್ತೆ. ಆ್ಯಡು ನಿಂತೋಯ್ತು. ಇವಾಗ ಅದು ಇನ್ಶಾಟ್ ಆ್ಯಪ್ದು ವಾಟರ್ ಮಾರ್ಕ್ ಹೋಯ್ತು. ಏನೇ ವೀಡಿಯೋ ಎಡಿಟ್ ಮಾಡಿದ್ರು ನೀವು ಅದು ವಾಟರ್ ಮಾರ್ಕ್ ಇರಬಾರ್ದು, ಮುಂದೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ಇದೆಲ್ಲ ನಮಗೆ ಬೇಕು. ನಿಮ್ಗೆ ಯಾವ್ದು ಬೇಡ, ಯಾವ್ದು ಕಟ್ ಮಾಡಬೇಕಾಗತ್ತೆ, ಇಲ್ಲಿ ಸ್ಪ್ಲಿಟ್ ಅಂತ ಇರೋ ಜಾಗದ ಮೇಲೆ ಹಿಂಗೆ ಕಟ್ ಮಾಡಿದ್ರೆ ನೋಡಿ ಇಷ್ಟು ವೀಡಿಯೋ ಕಟ್ ಆಗುತ್ತೆ. ನಿಮ್ಗೆ ಇಷ್ಟು ಬೇಡವಾ, ಇಲ್ಲಿ ಕಟ್ ಮಾಡಿ ಇಲ್ಲಿ ಎಡಿಟ್ ಮಾಡ್ಬೋದು. ಇದು ಬೇಡ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ವೈಟ್ ಮಾರ್ಕ್ ಬರುತ್ತಲ್ಲ, ಅದ್ರ ಮೇಲೆ ಮಾಡಿ ನೀವು ಇಲ್ಲಿ ಡಸ್ಟ್ಬಿನ್ ಥರ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಹೋಗ್ಬಿಡುತ್ತೆ ವೀಡಿಯೋಗಳು, ನಿಮಗೆ ಅದು ಡಿಲೀಟ್ ಆಗುತ್ತೆ. ಡಿಲೀಟ್ ಅಂತ ಇದೆಯಲ್ಲ ಅಷ್ಟು. ಇಷ್ಟು ಕಲ್ತ್ಕೊಳ್ಳಿ. ಮಿಕ್ಕಿದ್ದು ನಾನು ನೆಕ್ಸ್ಟ್ ನೆಕ್ಸ್ಟು ಹೇಳ್ಕೊಡ್ತೀನಿ. ಒಂದೇ ಸರಿ ನೀವು ತುಂಬ ಹೇಳ್ಕೊಟ್ಬಿಟ್ರೆ ನಿಮಗೆ ಕಲಿಯೋಕ್ಕಾಗಲ್ಲ. ಇವಾಗ ಇದ್ರ ಮೇಲೆ ನೋಡಿ ಇಲ್ಲಿ ಎಕ್ಸ್ಪರ್ಟ್ ಅಂತಿದೆ, ಎಕ್ಸ್ಪರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನಾನಿವಾಗ ನಂಬರ್ ಹಾಕೋದು ಹೇಳ್ಕೊಡ್ತೀನಿ ಅಂತ ಹೇಳಿದೆ, ನಂಬರ್ ಹಾಕೋದು ಹೇಳ್ಕೊಡ್ತೀನಿ ನೋಡಿ. ಇವಾಗ ನೋಡಿ ಇಲ್ಲಿ ಟಿ ಎನ್ ಟಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ತಿರ್ಗಾ ಟಿ ಅಂತ ಕ್ಲಿಕ್ ಮಾಡಿ. ಆವಾಗ ನಿಮಗೆ ನಂಬರ್ ಹಾಕ್ಬೋದು. ಇಲ್ಲಿ ನಾನು ನಂಬರ್ ಹಾಕ್ತೀನಿ ನೋಡಿ, eight seven four seven Eight five zero five six one ಇದನ್ನು ಹಾಕಿ ಇಲ್ಲಿ ತಂದು ಕೂರಿಸ್ತೀನಿ. ಅದನ್ನು ನೋಡಿ, ಇಲ್ಲಿ ತಂದು ಕೂರಿಸ್ತೀನಿ. ಅದನ್ನು ಚಿಕ್ಕದು ಮಾಡ್ಕೊಳ್ಬೇಕು, ನನಗೆ ಅಷ್ಟು ಉದ್ದ ಬೇಡ. ಇದ್ರ ಮೇಲೆ ಹಿಂಗೆ ನೋಡಿ, ಇದ್ರ ಮೇಲೆ ಈ ಥರ ಕ್ಲಿಕ್ ಮಾಡಿದ್ರೆ ಬರುತ್ತೆ. ಕಲರ್ ಕೊಡಬೇಕು. ಇಲ್ಲಿ ಕಲರ್ ಅಂತಿದೆ ನೋಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಮೇಲೆ ಕ್ಲಿಕ್ ಮಾಡ್ಬ ಕೊಟ್ಟರೆ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ. ನಮ್ಗೆ ಯಾವ ಕಲರ್ ಅದಕ್ಕೆ ಬೇಕು ಅನಿಸುತ್ತೆ ನೀವು ಆ ಕಲರ್ ಕೊಡ್ಬೋದು. ಓಕೆ ಕೊಡಿ. ಓಕೆ ಕೊಟ್ಟು ಆ ನಂಬರ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ವಿಡಿಯೋ ಬಿಗಿನಿಂಗ್ ಅಂತ ಬರುತ್ತೆ. ಈ ಕಡೆಯಿಂದ ಕ್ಲಿಕ್ ಮಾಡಿದ್ರೆ ವಿಡಿಯೋ ಎಂಡ್ ಅಂತ ಬರುತ್ತೆ. ಫುಲ್ಲು ಆಯಿತು ನೋಡಿ, ಆಯಿತು. ಇವಾಗ ನನಗೆ ತಿರ್ಗಾ ಹೆಸ್ರು ಬರಿಬೇಕು. ತಿರ್ಗಾ ಟೀ ಮೇಲೆ ಹೋಗ್ತೀನಿ. ಟೀ ಮೇಲೆ ಹೋಗ್ಬಿಟ್ಟು ತಿರ್ಗಾ ಟೀ ಮೇಲೆ ಪ್ರೆಸ್ ಮಾಡ್ತೀನಿ. ನಾನಿವಾಗ ಹೆಸ್ರು ಬರಿತೀನಿ, B H A R A T H Bharath. ಅದನ್ನು ತಿರ್ಗಾ ನಾನು ತಂದೆ ಅಲ್ಲಿ ಕೂರಿಸ್ತೀನಿ. ಇಲ್ಲಿ ಕೂರಿಸಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟರೆ ನೋಡಿ ಅಲ್ಲಿ ಇದು ಅಷ್ಟೇ, video beginning, video end. Okay ಕೊಡಿ ನೋಡಿ, ಇವಾಗ ಆಯಿತು. ಇವಾಗ ಎಕ್ಸ್ಪರ್ಟು ಮೇಲಿಲ್ಲಿ ಎಕ್ಸ್ಪರ್ಟ್ ಅಂತಿದೆ, ಅದನ್ನು ಕೊಟ್ಟರೆ ನಿಮಗೇನಾಗುತ್ತೆ, ವಿಡಿಯೋ ಡೌನ್ಲೋಡ್ ಆಗ್ತಾ ಇದೆ. ಡೌನ್ಲೋಡ್ ಆಗಿಬಿಟ್ಟು ನಮಗೆ ಗ್ಯಾಲ್ರಿಗೆ ಬಂದಿರುತ್ತೆ. ನಾನು ನೆಕ್ಸ್ಟು ನಿಮಗೆ ಗ್ಯಾಲ್ರಿಲಿ ಅದು ಡೌನ್ಲೋಡ್ ಆಗಲಿ, ಅದು ಅಪ್ಲೋಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿದ್ರಲ್ಲ, ಇಷ್ಟೊತ್ತು videoediting ಮಾಡೋದು ಹೇಳ್ಕೊಟ್ಟಿದ್ದೀನಿ. ಇನ್ನು ನಾ ನೆಕ್ಸ್ಟ್ ವೀಡಿಯೋದಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ತಮ್ನೇಲ್ ಹಾಕೋದು ಹೇಗೆ, ಪ್ರತಿಯೊಂದು ಹೇಳ್ಕೊಡ್ತೀನಿ. ಈಗ ತಮ್ನೇಲ್ ಮಾಡೋದಕ್ಕೆ ನೀವು ಪಿಕ್ಸೆಲ್ ಲ್ಯಾಬ್ ಅಂತ ಪ್ಲೇಸ್ಟೋರ್ಗೆ ಹೋಗಬೇಕು. ಪಿಕ್ಸೆಲ್ ಲ್ಯಾಬ್ ಅಂತ ಯಾವುದು ಅಂತ ತೋರಿಸ್ತೀನಿ. ಪಿಕ್ಸೆಲ್ ಲ್ಯಾಬ್ನ ಓಪನ್ ಮಾಡ್ಕೊಬೇಕು ನೀವು. ನೋಡಿ, ಇದು ಇದು ಪಿಕ್ಸೆಲ್ ಲ್ಯಾಬು, ಪಿಕ್ಸೆಲ್ ಲ್ಯಾಬ್ ಅಂತ ಇದೆ. ಅದನ್ನು ನೀವು ಓಪನ್ ಮಾಡ್ಕೊಬೇಕು. ಓಪನ್ ಮಾಡ್ಕೊಂಡ್ಮೇಲೆ ನಾನು ನೆಕ್ಸ್ಟು ಅದು ಹೇಗೆ ಅದರಿಂದ ನಿಮಗೆ ತೋರಿಸೋದು, ತಮ್ನೇಲ್ ಹಾಕೋದು ಅಂತ ನಾನು ತೋರಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.